ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾನು ಒಂದು ಹೆಲ್ದಿ ರೆಸಿಪಿ ಮಾಡ್ತಾಯಿದ್ದೀನಿ. ಅದು ತರಕಾರಿ ಹಿಟ್ಟುಗಳು ಹಾಕಿ ಮಾಡೋವಂಥದ್ದು, ಅದೇ ವಾಡಪ್ಪಿ. ಕೆಲವೊಂದು ಕಡೆ ಇದನ್ನು ವಾಡಪ್ಪಿ ಅಂತಲೂ ಕರೀತಾರೆ, ಕೆಲವೊಂದು ಕಡೆ ಇದನ್ನು ತಾಲಿಪೆಟ್ಟು ಅಂತಲೂ ಕರೀತಾರೆ. ಇದನ್ನು ಏಜ್ ಆದವರು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಬರ್ರಿ ಇವಾಗ ಏನೇನು ಇದಕ್ಕೆ ಸಾಮಾನುಗಳು ಬೇಕು, ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳೋಣ. ಒಂದು ಎರಡು ಮೂರು ಕ್ಯಾರೆಟ್, ಬೀಟ್ರೂಟ್, ಒಂದು ಈರುಳ್ಳಿ, ಸೌತೆಕಾಯಿ, ಒಂದು ಮೂರು ನಾಲ್ಕು ಮೆಣಸಿನ್ಕಾಯಿ, ಕೊತ್ತಂಬರಿ, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಎಳ್ಳು, ಅಜ್ವಾನ, ಉಪ್ಪು. ಆಮೇಲೆ ಇದು ನಾವು ಸೊಪ್ಪು ಯಾವ್ದು ಬೇಕಾದರೂ ಹಾಕ್ಕೋಬೋದು, ಮೆಂತ್ಯ ಸೊಪ್ಪಾದರೂ ಹಾಕ್ಕೋಬೋದು, ಮತ್ತು ಸಬ್ಬಾಕ್ಷಿ ಸೊಪ್ಪು ಬೇಕಂದ್ರೆ ಹಾಕ್ಕೋಬೋದು. ಇವಾಗ ಬರ್ರಿ ನಾವು ಜಿಗಿ ಹಾಕ್ಕೊಂಬಿಡೋಣ. ಫಸ್ಟಿಗೆ ಜಿಗಿ ಹಾಕ್ಕೊಳೋದ್ರಿಂದ thalipettu ನೀಟಾಗಿ ಬರ್ತಾವೆ, ಆ ಕಡೆ ಈ ಕಡೆ ಸುತ್ತಲೂ ಟಿಸಳು ಹೊಡೆಯಂಗಿಲ್ಲ. ಫಸ್ಟ್ ಒಂದು ಗ್ಲಾಸ್ ಬಾಳಿಗೆ ಇಟ್ಕೊಂಡು ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಅದು ಕುದಿಯುವಾಗ ಸ್ವಲ್ಪ ಹಿಟ್ಟು, ಒಂದು ಅರ್ಧ ಗ್ಲಾಸ್ ಹಿಟ್ಟು ಹಾಕ್ಕೋಬೇಕು. ಉಪ್ಪು ಮತ್ತು ಹಿಟ್ಟು ಹಾಕ್ಕೊಂಡು ಗಂಟು ಬೀಳಾರ್ದಂಗೆ ಕಲಸ್ಕೋಬೇಕು. ಕಲಸಿ ಇದು ಸ್ವಲ್ಪ ಆರಿದ ಮೇಲೆ ಇದಕ್ಕೆ ನಾವೆಲ್ಲ ತರಕಾರಿ ತುರಿದಿಟ್ಕೊಂಡಿರ್ತೀವಲ್ಲ, ಆ ತರಕಾರಿ ಎಲ್ಲ ಹಾಕಬೇಕು. ಆಮೇಲೆ ಇದು ಸೊಪ್ಪು, ಮೆಂತ್ಯ ಸೊಪ್ಪು ಇಲ್ಲ ಸಬ್ಬಕ್ಕಿ ಸೊಪ್ಪು ಎರಡರಾಗ ಒಂದು ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋ ಅಂಥದ್ದು ಹಾಕಬೇಕು. ನಾನು ಇದಕ್ಕೆ ಬೀಟ್ರೂಟ್ ಕೂಡ ಹಾಕ್ತೀನಿ. ನಮಗೆ ಬೀಟ್ರೂಟ್ ತಿನ್ನಂಗೆ ಅನ್ಸಂಗಿಲ್ಲ, ಅದಕ್ಕೋಸ್ಕರ ಇದರಲ್ಲೇ ಹಾಕ್ಕೊಂಬಿಡ್ತೀನಿ. ನೀವು ಕ್ಯಾರೆಟ್ ಮೂರಿಂದ ನಾಲ್ಕನ್ನು ಹಾಕ್ಕೋಬೋದು, ಬಟ್ ಸೌತೆಕಾಯಿ ಮಾತ್ರ ಒಂದೇ ಹಾಕ್ಕೋಬೇಕು. ಯಾಕಂದರೆ ಸೌತೆಕಾಯಿ ಭಾಳ ಹಾಕ್ಕೊಂಡ್ಬಿಟ್ರೆ ಹಿಟ್ಟು ನೀರು ಹೊಡೆದು ಬಿಡುತ್ತೆ, thalipettu ಮಾಡೋಕ್ಕೆ ಬರೋಂಗಿಲ್ಲ. ಅದಕ್ಕೋಸ್ಕರ ನಾವು ಲಟ್ಟಿಸ್ಬೇಕಂದ್ರೆ ಒಂದೇ ಸೌತೆಕಾಯಿನ ಹಾಕ್ಕೋಬೇಕು. ಆಮೇಲೆ ನೋಡಿರಿ ಈ ಥರ ಎಲ್ಲ ಕಲಿಸ್ಬಿಟ್ಟು ರೌಂಡ್ ರೌಂಡಾಗಿ ಉಂಡೆಗಳನ್ನಾಗಿ ಮಾಡ್ಕೊಂಡು ಇಟ್ಕೋಬೇಕು. ಬಟರ್ ಪೇಪರ್ ತೊಗೊಂಡು ಕೆಳಗೆ ಎಣ್ಣೆ ಹಾಕಿ ಆಮೇಲೆ ಅದನ್ನೊಂದು ಉಂಡೆ ಇಟ್ಟು ಅದ್ರ ಮೇಲೇನೂ ಎಣ್ಣೆ ಹಾಕಿ ಲಟ್ಸಿದ್ರೆ ಈ ಥರ ಬರ್ತಾವೆ ನೀಟಾಗಿ. ಇದನ್ನು ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿನೇ ನಾವು ಹಂಚಿಗೆ ಹಾಕೋದ್ರಿಂದ ಅದು ಹಂಚಿಗೆ ಅಂಟ್ಕೊಳಂಗಿಲ್ಲ. ಮೇಲೆ ಕೆಳಗೆ ಎರಡೂ ಕಡೆಯೂ ಎಣ್ಣೆ ಹಚ್ಚಿಬಿಟ್ಟು ಎರಡು ಕಡೆ ಬೇಯಿಸಿದರೆ ರೆಡಿ ಆಗುತ್ತೆ ನೋಡಿರಿ ತರಕಾರಿ thalipettu. ಇದು ತಿನ್ ತಿನ್ನೋಕ್ಕೂ ಟೇಸ್ಟ್ ಇರುತ್ತೆ ಮತ್ತು ಹೆಲ್ದಿ ಕೂಡ ಹೌದು. ಮಕ್ಕಳಿಗೆ ತರಕಾರಿನ ಈ ರೀತಿಯಾಗಿ ತಿನ್ನಿಸ್ಬೋದು, ಮಕ್ಕಳು ಕೂಡ ಭಾಳ ಇಷ್ಟಪಟ್ಟು ತಿಂತಾವೆ ಇದನ್ನು.